ಏನಂತಿದೆ ನಿಮ್ಮ ಮಗು?
ಮಗು ಫುಲ್ ಒದಿತಾ ಇದೆ ಒಳಗಡೆ, ಡೆಲಿವರಿಗೆ ರೆಡಿ ಆಗ್ತಾ ಇದೆ.
ಆಲ್ರೆಡಿ ಚೇರಲ್ಲಿ ಕುಂತಾಯಿತು. ಇಷ್ಟು ಮಾಡ್ತಿರೋ ಸಾಕಿನಮ್ಮ ಅಂತ ಕೇಳಿದೆ. ಕೊಡಿಲ್ಲಿ, ಇಲ್ಲಿ ಕೊಡಿಲ್ಲಿ.
ನನ್ನ ಕೈಲಿಂದ ತೋರ್ಸು.
ಊಟ ಮಾಡಿದ್ದೀವಿ, ಬಟ್ ಸ್ಟಿಲ್ ಆ್ಯಪಲ್ ತೊಗೊಂಡಿದ್ದಾಳೆ ಕಾರಲ್ಲಿ ತಿನ್ನೋಕ್ಕೆ. ಏನಾದ್ರು ತಿಂತಾ ಇರ್ಬೇಕು ಇವಳಿಗೆ, ಸೊ ಹಂಗಾಗಿ ಆ್ಯಪಲ್ ತೊಗೊಂಡಿದ್ದಾಳೆ. ಹಿಡ್ಕೊ. ಸೊ ಒಂದು ಇವೆಂಟ್ ಇದೆ, ಟ್ರೈಲರ್ ಲಾಂಚ್ ಇವೆಂಟು, ಆಚೆ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ನೀವು ಬನ್ನಿ.
ಎಸ್,
ಲಿಫ್ಟ್ ಮತ್ತೆ ಮೇಲೆ ಬಂತಾ?
ಮತ್ತೆ ನೀನ್ ಮೇಲಕ್ಕೆ ಅಮ್ಕಿರೋದು ಸರ್.
ಓಕೆ.
ಸೊ ಬನ್ನಿ, ಒಂದ್ ಸ್ಪೆಷಲ್ ಇರುತ್ತೆ ಈ ವಿಡಿಯೋದಲ್ಲಿ, ನೋಡ್ತಾ ಇರ.
ಸಮಥಿಂಗ್ ಸ್ಪೆಷಲ್, ಕಂಪ್ಲೀಟ್ ಸ್ಪೆಷಲ್ ನಿಮಗೆ.
ಆಕ್ಚುಲಿ ನೀವ್ ಯಾವತ್ತು ನೋಡಕ್ಕೆ ಕೇಳಕ್ಕೆ ಸಾಧ್ಯನೇ ಇಲ್ದಿರೋ ನ್ಯೂಸ್ ಇದ್ರಲ್ಲಿ.
ಯೂಶಲಿ ಈ ಥರ ನೀವು ಎಲ್ಲೂ ನೋಡೋಕ್ಕಾಗಲ್ಲ, ಆ ಥರದ್ದು ಒಂದು ವಿಷಯ ತೋರಿಸ್ತೀನಿ ನಿಮಗೆ. ನಮಗೆ ಹೆಂಗಿರುತ್ತೆ ಅದು ನೋಡೋಕ್ಕೆ ಅನ್ನೋ ಥರ ಕ್ಯೂರಿಯಾಸಿಟಿ ಇದೆ. ಬನ್ನಿ ಹೋಗೋಣ.
vlog ಅಲ್ಲಿ ಹಿಂಗೆ ಕಂಟಿನ್ಯೂ ಆಗಿರಿ.
ನೋಡಿ, ಡ್ರೈವರ್ ಪಕ್ಕ ಕುತ್ಕೊಂಡು ನಿದ್ದೆ ಮಾಡೋದು ಹಿಂಗೆ. ಏನು ಮಾಡೋದು ನಮ್ಮ ಜನ ಹಿಂಗೆ ಮಾಡಿದ್ರೆ ಇದು ಡ್ರೈವರ್ಗೂ ಅಂಟ್ರೋಗ ಇದು. ಡ್ರೈವಿಂಗ್ ಮಾಡ್ಬೇಕಾದ್ರೆ ಅಷ್ಟು ಗೊತ್ತಾಗಲ್ಲ ಇವ್ರಿಗೆಲ್ಲ. ಎಲ್ಲ ಮಾತಾಡ್ತಾಳೆ, ಅದು ಮಾತ್ರ ಗೊತ್ತಾಗಲ್ಲ ಅಲ್ಲೇನೆ? ಹಾ,
ನೀ ಯಾಕೆ ಗುರು ರೆಕಾರ್ಡ್ ಮಾಡ್ತಾ ಇದೀಯಾ?
ಮತ್ತೆ ಮಾಡಬಾರ್ದು ಹಿಂಗೆಲ್ಲ. ಹುಡುಗಿರು ಮದುವೆಗೆ ಮುಂಚೆ ಜಾಸ್ತಿ ಮಾತಿರಲ್ಲ, ಮದುವೆ ಆದ್ಮೇಲೆ ಜಾಸ್ತಿ ಅಲ್ಲ, ಯಥೇಚ್ಛವಾಗಿ ಮಾತಾಡ್ತಾರೆ. ನಗದ್ ನೋಡಿ ನಿಮ್ಮ ಇಂತಂದು.
ಮತ್ತಿನ್ನೇನ್ ಹೇಳೋಣ, ಲವ್ ಮಾಡ್ಬೇಕಾದ್ರೆ ಫೋನ್ ತಗೊಂಡ್ ಕೂಡ್ಲೆ ಸುಮ್ ತಗೊಂತಾ ಇದ್ದೆ. ಇವಾಗ ನೀನ್ ಮದ್ವೆ ಆದಾಗಿಂದ ಇದು ಒಂದ್ ಎಕ್ಸ್ಟ್ರಾ ಲಗೇಜ್ ಆಯ್ತು ಅಂತ್ಯ.
ಹುಷಾರು.
ನಮ್ಗೇನ್ ಬರಲ್ವ ಹತ್ತಕ್ಕೆ?
ಹಾ
ಹತ್ತಕ್ ಬರಲ್ವಾ ಗುರು?
ಆಯ್ತು, ಲಿಫ್ಟ್ ಬಂತು, ಮೇಲ್ಗಡೆಯಿಂದ ಬಂತು.
ಮೇಲೆ ಹೋಗಿದ್ರಲ್ಲ
ಹಾಂ, ಓಕೆ ಓಕೆ.
ಅದಕ್ಕೆ ಡ್ರೈವ್ ಮಾಡ್ ಹೋಗ್ತಿರೋದಕ್ಕೆ ಬರೋಕಿಲ್ಲ ಬಿಡೋಕಿಲ್ಲ ಅನ್ನಂಗ.
ಪೋಸ್ಟರ್ ನೋಡಿದ್ರೆ ನಿಮಗೆ ಐಡಿಯಾ ಬರ್ಬೋದು. ಮಾಡು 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 ಮಾಡು. ಹಾಂ, ಈ ಪೋಸ್ಟರ್ ನೋಡಿದ್ರೆ ನಿಮಗೆ ಐಡಿಯಾ ಬರ್ಬೋದು ನಾವು ಏನು ತೋರ್ಸೋಕೆ ಹೋಗ್ತಾ ಇದ್ದೀವಿ ಅಂತ. ಇದು one of different kind of movie ಬರ್ತಾಯಿದೆ ಕನ್ನಡದಲ್ಲಿ.
ನಾನ್ ತೋರಿಸ್ತಾ ಇಲ್ಲ,
ಅದ್ರದ್ದು ಪ್ರೀ ರಿಲೀಸ್ ಇವೆಂಟಿಗೆ ಬಂದಿದ್ದೀವಿ ಅಲ್ಲೇನೆ? ಹಾಂ, ಬಾ,
ನಾನ್ ತೋರಿಸಿಲ್ಲ ತಾನೆ?
ತೋರಿಸಿದ್ದೀನಿ.
ನಾನ್ ಬೇರೆ ರಿಯಾಕ್ಷನ್ ಮಾಡ್ತಾ
ಹಾಂ, ತೋರಿಸಿದ್ದೀನಿ. So this is the preparation. ನೋಡಿ ಹೆಂಗೆ ಮಾಡಿದ್ದಾರೆ. ಸೀರಿಯಸ್ ಸೀಮಂತ ಮಾಡಿದ್ರೆ ಹೆಂಗೆ ರೆಡಿ ಮಾಡ್ತಾರೆ ಹಂಗೆ ಮಾಡಿದ್ದಾರೆ.
ಇದೇ ಸಿನಿಮಾ ಸಾಂಗ್ ಓಡ್ತಾ ಇದೆಯಲ್ಲ, ಅದೇ ಸಿನಿಮಾ.
ಮಾಯಾಕಾರ ಮನಸ್ಸಿನ ತುಂಬ ನಿನ್ನ ಪ್ರತಿಬಿಂಬ.
ಸೊ ಇದೆ ರಿಯಲ್ ಸಿಮ್ ಅಂತ ಮಾಡೋಕೆ ಹೆಂಗೆ ರೆಡಿ ಮಾಡ್ತಾರೋ ಹಂಗೆ ಸೇಮ್ ರೆಡಿ ಮಾಡಿದ್ದಾರೆ. ಇದೇ ಸಿನಿಮಾ ನಿಮಗೊಂದು ಸಿಹಿ ಸುದ್ದಿ ಅಂತ ಮೂವಿ ಹೆಸರು. ಅದರ ಲೀಡ್ ಬಂದು ಅಲ್ಲಿ ಕುಂತಿಯಾರ ನೋಡಿ. ಬನ್ನಿ ಮಾತಾಡ್ಸೋಣ ಅವ್ರನ್ನ. Sir hi.
ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವು?
ಆರಾಮ್ ಸರ್.
ರೆಡಿ ಮಾಡ್ಬಿಟ್ಟಿದ್ದೀರಾ?
ಹೌದು, ಇದು ಬೇಬಿ ಇದೆ ಹೊರಗಡೆ. Hi madam, how you?
ನೀವ್ ಹೇಗಿದ್ದೀರಾ?
I am all good.
ಏನಂತಿದೆ ನಿಮ್ಮ ಮಗು?
ಮಗು ಫುಲ್ ಒದಿತಾ ಇದೆ ಒಳಗಡೆಗೆ, ಡೆಲಿವರಿಗೆ ರೆಡಿ ಆಗ್ತಾ ಇದೆ.
ಹೊರಗೆ ಬರಕ್ಕೆ ಫುಲ್ ವೇಟಿಂಗ್.
ಇದು
ಇದು ನಮ್ಮ ಮೊದಲನೇ ಮಗು ಇದು.
ಓ, ಇದು ಆಲ್ರೆಡಿ ಡೆಲಿವರಿ ಆಗೋಗ್ಬಿಟ್ಟಿದೆ.
ಏನ್ ಹೆಸರು?
ನಿಶ್ವಿಕಾ.
ನಿಶ್ವಿಕಾ. ಬನ್ನಿ ಅಲ್ಲಿ ಕುತ್ಕೊಂಡಾಗ ಮಾತಾಡೋಣ.
ಅದು ಕುತ್ಕೊಂಡು ಮಾತಾಡೋಣ.
ಥರ ಡಿಫ್ರೆಂಟ್ ಆಗಿದೆ ಇದು.
ಯಾ,
ಸೈಡಿಂದ ನೋಡೋಕೆ ಕಾಣೋದು ಒಟ್ಟೆ ನೀಟ್. ವೆಯ್ಟ್ ಇದೆಯಾ?
ಅಲ್ಲ, ಆ ಮಗು ಇರುತ್ತಲ್ಲ, ಎಷ್ಟು ಪೌಂಡ್ಸ್ ಇರುತ್ತೆ ಮೇಡಮ್?
ಹೇಳಕ್ ಆಗಲ್ಲ, ಕೆಲವು ಮಕ್ಳು 5 ಇರ್ತವೆ,
ಒಂದು 3 4 3 4 ಹಾಂ ಇರುತ್ತೆ ಇರುತ್ತೆ ಇರುತ್ತೆ.
3 ಪೌಂಡು, 4 ಪೌಂಡು, 5 ಪೌಂಡು.
ಅದೇ ಥರ ರೆಡಿ ಮಾಡಿದಾರಾ?
5.
ಒಳ್ಳೆ ಎಫರ್ಟ್ ಹಾಕ್ತಿದ್ರು ಬಿಡಿ.
ಹೌದು.
ಓ, ಪ್ರೆಗ್ನೆಂಟ್ ವುಮನ್ಗೆ ಏನೇನು ತಿಂಡಿ ಬೇಕು ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಏ ಕೂತ್ಕೊಂಡು 2 ಸೆಕೆಂಡು, ವಿಡಿಯೋ ಮಾಡಿಲ್ಲ ನೋಡಿ. ಆಲ್ರೆಡಿ ಚೇರಲ್ಲಿ ಕುಂತಾಯಿತ್ತು. ಇಷ್ಟು ಮಾಡ್ತಾರೆ ಸಾಕಿನಮ್ಮ ಅಂತ ಕೇಳಿದೆ, ನೋಡೋಣ ಮುಂದೆ ಅಂತ ಹೇಳಿದ್ರೆ. ಇಷ್ಟು ಮಾಡಿದ್ರೆ ಸಾಕಲ್ಲ ನಿಂಗೆ?
ನಮ್ಗಿನ್ನೂ 1 ಇಯರ್ ಟೈಮ್ ಇದೆ ಆಯ್ತಾ,
ಹಾಂ, ಸಾಕ 1 ಇಯರು?
ನೋಡೋಣ ಸ್ವಲ್ಪ ಫೈನಾನ್ಷಿಯಲಿ ನೋಡ್ಬಿಟ್ಟು ಪ್ಲಾನ್ ಮಾಡಿ.
ಹಾಂ, ಸ್ಟಿಲ್ ಇದೆಲ್ಲ ಓಕೆ ಅಲ್ಲ ನೋಡು, ಏನೇನು ಬೇಕು ತಿಂದು.
ಏ ನನಗಿನ್ನೂ ಐಟಮ್ ಜಾಸ್ತಿ ಬೇಕು ಅಲ್ಲ, ಇಷ್ಟ ಐಟಮ್ ಸಾಕಾಗಲ್ಲ.
ಏ ಆಮೇಲೆ ತಿಂದು ಅಂದ್ಬಿಟ್ಟು ಎತ್ಕೊಂಡು ಅಲ್ಲ ತಿಂದ್ಬಿಡ್ಬೇಡ ಆಮೇಲೆ.
ನನ್ನ ಐಟಮ್ ಇಷ್ಟಿರ್ಬಾರ್ದು.
ಇನ್ನೂ ಬೇಕಾ?
ಹೌದು, ನಮ್ಮೂರು ತಿಂಡಿನೇ ಅಂತ
ಹಾಂ, ಆಯಿತು ಆಯ್ತು ಆಯಿತು.
ಓಕೆ, ಇಲ್ಲೊಂದು ಪಿಕ್ ತೆಗಿ.
ನೋಡಿ, ಇದು ನೀವು ನ್ಯೂಸ್ ಚಾನಲ್ ಇದೆ ನಮ್ಮ GT ಮಾಲಲ್ಲಿ, ಟೆಲಿಪ್ರಾಂಪ್ಟು ನೀವು ನೋಡಿರ್ಬೋದು. ತುಂಬ ಜನ ಗೊತ್ತಿರಲ್ಲ, ತುಂಬ ಜನ ಗೊತ್ತಿರುತ್ತಿದು. ಸೊ ಇದು ಕ್ಯಾಮ್ರಾ ಹಿಂದ್ಗಡೆಯಿಂದ. ಇದು ಇಲ್ಲಿ ಲೆನ್ಸ್ ಕಾಣ್ತಿದೆಯಾ ನಿಮಗೆ? ಇದು ಲೆನ್ಸು. ಕೆಳಗಡೆ ಬಂದು ಇದು ಮಾನಿಟ್ರ್, ಇದು ನಾರ್ಮಲ್ ಮಾನಿಟರ್ ನೋಡಿ, ಮಾನಿಟರು. ಸೊ ಇಲ್ಲಿ ಲೆಟರ್ಸ್ ಬರ್ತಿರುತ್ತೆ, ಉಲ್ಟಾ ಬರ್ತಿರುತ್ತೆ. ಇಲ್ಲಿ ನೋಡಿಕೊಂಡು ಆ್ಯಂಕರ್ ಇಲ್ಲಿ ಕೂತಿರ್ತಾರೆ, ನೋಡಿಕೊಂಡು ಓದ್ತಾರೆ.
ಅವ್ರ ಸೀಕ್ರೆಟ್ಸ್ ಎಲ್ಲ ರಿವೀಲ್ ಮಾಡಿ.
ಸೊ ಹಿಂಗೆ ನೋಡ್ಕೊಂಡೆಲ್ಲ ಓದಲ್ಲ, ಹಿಂಗೆ ನೋಡ್ಕೊಂಡು ಓದ್ಬಿಟ್ರೆ ಆ್ಯಂಕರ್ ಅನ್ನಲ್ಲ. ಹಾಂ, ಈಗಲೇ ನೋಡ್ತಿರೋದ ಇದು ನೋಡಿ ಹೆಂಗಿದೆ, ಚೆನ್ನಾಗಿದೆ ಅವರ ರೂಮ್ ಇದು.
ಹೌದು,
ಸೊ ಇದೆಲ್ಲ ಎಡಿಟರ್ಸ್ ಡೆಸ್ಕು ನೋಡಿ, ಎಲ್ಲ ನೋಡಿ ಎಡಿಟರ್ಗಳು ನೋಡಿ ಹಿಂಗಿರ್ತಾರೆ. ಇವರೇ ಎಡಿಟರ್ಸ್, ಅವರು ಇವರು ಇಬ್ಬರು ಎಡಿಟರ್ಸು. ಇವರು ಅವರು ಇಲ್ಲಿ ಎಡಿಟ್ ಮಾಡ್ತಾವ್ರು ನೋಡಿ. Hi bro.
ಕೈ.
ನೋಡಿ, ಎಲ್ಲ ಸೀಮಂತ ಕಾರ್ಯಕ್ರಮ ರೆಡಿ ಆಗ್ತಾ ಇದೆ, I mean start ಆಗ್ತಾ ಇದೆ. ಎಲ್ಲ ಕ್ಯಾಮ್ರಾ ಎಲ್ಲ ಇಲ್ಲಿ ಶಿಫ್ಟ್ ಆಗುತ್ತೆ ಇವಾಗ. ಅಲ್ಲಿಂದ ಇಲ್ಲಿ ಶಿಫ್ಟ್ ಕ್ಯಾಮ್ರಾಗಳು. ನಮ್ಮ ಮೇಲ್ ಪ್ರೆಗ್ನೆಂಟ್ ಬರ್ತಾರೆ ಈಗ. ನೋಡಿ, ಇವರೇ ಮೇಲ್ ಪ್ರೆಗ್ನೆಂಟ್.
ಸರ್, ದಯವಿಟ್ಟು ಜಾಗ ಬಿಡಿ, ಪಾಪ ಅವ್ರಿಗೆ ನಡೆಯಕ್ಕಾಗ್ತಾ ಇಲ್ಲ, ತುಂಬಾ ಕಷ್ಟ ಪಡ್ತಾ ಇದಾರೆ ನಡೆಯಕ್ಕೆ. ಸರ್, ನಿಧಾನ ನಿಧಾನವಾಗಿ ಹೋಗಿ, ಆರಾಮಾಗಿ ಹೋಗಿ. ನಿಮ್ಮ ದೇಹದಲ್ಲಿ ಇನ್ನೊಂದು ಜೀವ ಇದೆ, ಆ ಜೀವಕ್ಕೇನು ತೊಂದರೆ ಆಗ್ಬಾರ್ದು.
ನಮ್ಮ IT ಏನು ಕಾಣೋದಿಲ್ಲ ಹಂಗಾರೆ, ಸುಮ್ ಕೂತ್ಕೊಳ್ಳೋದು.
ಮಗಳು ನೋಡಿ ಕನ್ಫ್ಯೂಸ್ ಆಗ್ಬಿಟ್ಟವಳೆ.
ಅರ್ಜೆಂಟ್ ಅಲ್ಲಿ ಏನೇನೋ ಅನಾಹುತಗಳಾಗ್ಬಿಟ್ಟಿರುತ್ತೆ ಸರ್, ಆದ್ರೆ ಆಮೇಲೆ ಅರ್ಜೆಂಟ್ ಮಾಡಕ್ ಹೋಗ್ಬಾರ್ದು. ಸರ್, ಒಂದೇ ಒಂದ್ ನಿಮಿಷ, ಬಂದೆ ಬಂದೆ, ದಾರಿ.
ಕೆಲವೇ ಕ್ಷಣಗಳಲ್ಲಿ ಮೇಲೆ ವೇದಿಕೆ ಮೇಲೆ ಇದ್ರದ್ದು ಹೇಗಾಯ್ತು ಅಂತ ವಿಶ್ಲೇಷಣೆ ಕೊಡೋಣ.
ಏನಾದ್ರೂ ಫೀಲ್ ಆಗ್ತಾ ಇದೆಯಾ ಅಲ್ಲಿ?
ಮಗು ಒದಿಯುತ್ತೆ ತುಂಬಾ ಆಗಾಗ.
ಇಲ್ಲ ಇಲ್ಲ, ಒದಿಸ್ಕೋಬೇಕಾಗತ್ತೆ ಅವಾಗ ಅವಾಗ, ಏನು ಮಾಡಕ್ಕಾಗಲ್ಲ ಈಗ. ಸರಿ ಸರ್, ಆಯ್ತಾಯ್ತು, ಆರಾಮಾಗಿರಿ ನೀವು, ಸಮಾಧಾನ ಮಾಡ್ಕೊಳ್ಳಿ. ಈಗ ಶಾಸ್ತ್ರನ ಶುರು ಮಾಡೋಣ. ಶಾಸ್ತ್ರ ಶುರು ಮಾಡಕ್ಕೆ ನಿಮ್ಮ ಸ್ನೇಹಿತರು ನಮ್ಮ ಗಂಡ ಐಕ್ಳು ಮುತ್ತೈದಾಸ್, ಪ್ಲೀಸ್. ಅಲ್ಲ, ಹಾ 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 ಹಾ, ಈಗ ನೋಡಿ ಸರ್, ಸೂಪರ್ ಆಗಿ ಕಾಣ್ತಾ ಇದ್ದೀರಾ ನೀವು. ಆಮೇಲೆ ಇನ್ನೇನ್ ಮಾಡ್ತೀರಾ? ಶಾಸ್ತ್ರ ಮಾಡ್ಬೇಕು ಸರ್, ಮಾಡಿ ಏನಾದ್ರು ತಿನ್ಸಿ ಸ್ವಲ್ಪ, ಏನಾದ್ರು ಅವ್ರಿಗೆ ಹೂವು ಹಾಕಿ ಅವ್ರ ಮೇಲೆ. ಹೌದು, ಆರತಿ ಬೆಳಗ್ಗೆ ಶಾಸ್ತ್ರ ಮಾಡ್ಬೇಕು ಸರ್. ಬನ್ನಿ ಇಲ್ಲಿ, ತಗೊಳ್ಳಿ, ಫಸ್ಟ್ ಹೂವು ಹಾಕಿ ಆಶೀರ್ವಾದ ಮಾಡಿ ಅವ್ರಿಗೆ.
ಏ ಬೇಡ ಬೇಡ, ಇಲ್ಲಿ ಬಾ, ಇಲ್ಲಿ ಬಾಯ್ ಕಡೆ. ಅಲ್ಲೋಗ ಅಲ್ಲೋಗ ಅಲ್ಲೋಗು,
ಇಲ್ಲಿದೆ ತಾಳಿಯರೊಬ್ರು ಹಿರಿಯರಿದ್ದಾರೆ. ಅಮ್ಮ ಬನ್ನಿ ಇಲ್ಲಿ, ಅಮ್ಮ ಬನ್ನಿ ಇಲ್ಲಿ, ನೀವ್ ಹೇಳ್ಕೊಡಿ ನಮ್ ಗಂಡ್ ಮಕ್ಳಿಗೆ ಹೆಂಗ್ ಮಾಡ್ಬೇಕು ಶಾಸ್ತ್ರ ಅಂತ.
ಹೋಗು, ಬೇಡ ಬೇಡ. ಕೈ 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 ಕೈ.
ಎಷ್ಟ್ ಮಕ್ಳು ಸರ್ ನಿಮಗೆ?
ಸ್ವಲ್ಪ ಹಿಂದೆ ಬರಲಿ ಕ್ಯಾಮ್ರಾ.
ಸಿಸೇರಿಯನ್ ಹೇಳಿ ಸರ್, ಮೈಕಲ್ ಹೇಳಿ.
ವೇದಿಕೆ ಮೇಲೆ ಹೇಳೋಣ.
ಹಾ, ಹಂಗೆ ಹೇಳಿ.
ಆರತಿ ಎತ್ತಿರೆ ನಮ್ಮ ಶ್ರೀ ಮಂಜುಂಗೆ, ನಮ್ಮ ಶ್ರೀ ಮಂಜುಂಗೆ ಆರತಿ ಎತ್ತಿ.
ಎಲ್ರು ಕೂತ್ಕೊಂಡ್ರೆ ಈಗ ಪ್ರೋಗ್ರಾಮ್ ಅಫಿಷಿಯಲ್ ಆಗಿ ಶುರು ಮಾಡೋಣ.
ಇಲ್ಲಿಟ್ಟಿರೋ ತಿಂಡಿಗಳನ್ನೆಲ್ಲ ಸಹ ಮಾಡ್ತಾವ್ರೆ.
ಒಂದು ವಿಚಿತ್ರ ಶಾಸ್ತ್ರಕ್ಕೀಗ ಎಲ್ಲಾರು ನಾವು ಸಾಕ್ಷಿ ಆದ್ವಿ. ಯಕ್ಷ ಪ್ರಶ್ನೆ, ಆದ್ರೆ ಈ ತರದೇ ಒಂದು ಡಿಫ್ರೆಂಟ್ ಆದ ಸ್ಟೋರಿ ಲೈನ್.
ನಮ್ದು ಇರ್ಲಿ ಇರ್ಲಿ ಅಂತ ನಾನು ಒಂದು ಎತ್ಕೊಂಡೆ.
ಡೆಲಿವರಿ ಡೇಟು ಫಿಕ್ಸ್ ಆಗೋಗಿದೆ ಸರ್, ಫೆಬ್ರವರಿ 21ನೇ ತಾರೀಕು.
ಮಗು ಬೇರೆ ಮಾಡ್ಕೊಂಡ್ಬಿಟ್ಟಿದ್ಯಾ? ನೀವು ಗೇ ಕಪಲ್ ಅಲ್ವಾ? ನಂದು ಫಸ್ಟ್.
ಬನ್ನಿ ಸರ್, ಬನ್ನಿ.
ಎಲ್ರಿಗೂ ನಮಸ್ಕಾರ.
ಹೇಗಾಯ್ತು ಇದು ಸರ್? How how how?
ಇದು ಒಂದು ಏನು ವಿಚಿತ್ರ ಪ್ರಯತ್ನ ಇದು. ಇದನ್ನ ನೀವು ಸಿನಿಮಾದಲ್ಲಿ 21.
Sir, All the best.
Yes sir. Thank you.
ಈ ಟ್ರೈಲರ್ ನೋಡಿದ್ಮೇಲೆ, ನಿಮ್ಮ ಮಾತು ಕೇಳಿದ್ಮೇಲೆ ಒಂದು ಎಕ್ಸ್ಪೆಕ್ಟೇಷನು ಏನಾಗಿರ್ಬೋದು, ಹೆಂಗೆ ನೀವು ಪ್ರೆಗ್ನೆಂಟ್ ಆದ್ರೆ ಅಂತ ತಿಳ್ಕೊಳ್ಳೋಕ್ಕೆ ನಾವು ವೆಯ್ಟ್ ಮಾಡ್ತಿದ್ದೀವಿ.
Thank you.
All the best.
Thank you, thank you so much sir.
ನಿಮ್ಮ ಮೊದಲನೇ ಪ್ರಯತ್ನ ಯಶಸ್ವಿಯಾಗಿ ನಾರ್ಮಲ್ ಡೆಲಿವರಿ ಆಯಿತು.
ಹೌದು. <laughs> ನೀವೆಲ್ಲರೂ ಆಶೀರ್ವಾದ ಮಾಡಿದ್ರೆ ನಿಮ್ಮಿಂದ ನಮ್ಗೊಂದು ಸಿಹಿ ಸುದ್ದಿ ಬರ್ಬೇಕು ಈಗ.
ಇಲ್ಲ ಇಲ್ಲ, ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತಿದೆ, ಗೆದ್ದೇ ಗೆಲ್ತೀರಾ.
Thank you.
All the best.
Thank you so much sir, thank you.